ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೀವಿವಾಗ ನೋಡ್ತಾ ಇರೋದು ಗುರುವಾರ ಹಾಗೂ ಶುಕ್ರವಾರದ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಇತ್ತೀಚೆಗೆ dailyvlog upload ಮಾಡ್ತಿಲ್ಲ, ಎರಡು ದಿನಕ್ಕೆ ಒಂದ್ಸಲ ಅಪ್ಲೋಡ್ ಮಾಡ್ತಿದ್ದೀನಿ. ಎರಡು ದಿನದ್ದು ಸೇರಿಸಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಗುರುವಾರದ ಗುರುವಾರದ ದಿನ ಈ ರೀತಿ ಶುರುವಾಯಿತು. ನನ್ನ ಮಗ ಎದ್ದು ಹಿಂಗೆ ಶಿಸ್ತಾಗಿ ಬಂದು ಕೂತಿದ್ದ. ನನ್ನ ಮಗಳು ಮಾತ್ರ ಮನೆ ಫುಲ್ಲು ಏನೇನೋ ಎಂಕ್ವೈರಿ ನಡೆಸ್ತಾ ಇದ್ಲು. ನೋಡು, ನನ್ನ ಮಗ ಹಾಕೊಳ್ಳೋಕ್ಕೆ ನಿಕ್ಕರ್ನ ನನ್ನ ಕೇಳಿದ್ರೆ ಇವಳು ತಗೊಂಡೋಗಿ ಕೊಡ್ತಾಳೆ. ಅದು ಯಾವುದು ನೋಡಿ ನೀವೇ.
ಲೇ ಪಾಪು, ನಿನ್ ಚಡ್ಡಿ ಎಲ್ಲ ಕಣೆ, ಅವನ್ ಚಡ್ಡಿ ತಗಬಂದ. ಅಣ್ಣಂಗೆ ಅಣ್ಣ ಹೇಳಿದ್ದು ಈ ಚಡ್ಡಿ ತಗಬಾ ಅಂತ, ನಿನ್ ಚಡ್ಡಿ ಅಲ್ಲ.
ಗುರುವಾರದ ಮೆನು ಬಂದು ಗೋಧಿ ದೋಸೆ, ಚಟ್ನಿ, ಆರೆಂಜ್ ಮತ್ತು ಬನಾನ ಹಾಕ್ಕೊಟ್ಟಿದ್ದೆ. ಇದಾದಮೇಲೆ ಅವ್ನು ಶೂ ಹಾಕೊಂಡು ರೆಡಿ ಆದ.
ಮಗನೇ ನಾಳೆ ಬರ್ತದೆ ಈಗ.
ಮಾ ನಿಮ್ನ ಯಾರು?
ಏನೇ ಹೇಳಿ ಅಜ್ಜಿದಿರಿಗೆ ಮೊದಲನೇ ಮೊಮ್ಮಕ್ಕಳಂದ್ರೆ ಅದೆಷ್ಟು ಪ್ರೀತಿನೋ. ನಮ್ಮಮ್ಮನಿಗಂತೂ ಇವನ ವಿಚಾರದಲ್ಲಿ ಹಾಗೆ ತಲೆ ಬಾಚಿ ರೆಡಿ ಮಾಡಿಕೊಡ್ತಾ ಇದ್ದಾರೆ. ವ್ಯಾನ್ ಹೋಯ್ತು. ವ್ಯಾನ್ ಹೋದ್ಮೇಲೆ ನೆನಪಾಯಿತು, ನನ್ನ ಮಗನಿಗೆ ಸ್ಕೂಲಿಗೆ ಸ್ವಲ್ಪ ಫ್ಲವರ್ಸ್ ಕೊಟ್ಟು ಕಳಿಸ್ಬೇಕಿತ್ತು, ಅದನ್ನು ಮರ್ತು ಹೊರಟೋಗಿದ್ದಾನೆ ಅಂತ. ಅದನ್ನು ನನ್ನ ತಮ್ಮನ ಕೈಲಿ ಕೊಟ್ಟೆ. ವ್ಯಾನ್ನ ಚೇಸ್ ಮಾಡ್ಕೊಂಡು ಹೋಗಿ ವ್ಯಾನ್ ಕೈಲಿ ಕೊಟ್ಟು ವ್ಯಾನ್ ಡ್ರೈವರ್ ಕೈಲಿ ಕೊಟ್ಟ. ಅವರು ನನ್ನ ಮಗನಿಗೆ ತಲುಪಿಸಿದ್ರಂತೆ. ಮತ್ತು ಬಟ್ಟೆನ ಈ ಥರ ಸ್ಟೈಲಲ್ಲಿ ಹಾಕೋಬೋದಂತ ಒಂದ್ಸಲ ನೀವು ನೋಡಿ. ಇವಳು ಹಾಕಿರೋದು ಅವ್ರ ಅಣ್ಣನ ಟೀ ಶರ್ಟು. ಅದನ್ನು ಹಾಕಿದ್ರೆ ನೋಡಿ, ಒಂದು ತೋಳನ್ನ ಅವಳೇ ತೆಗೆದ್ಬಿಟ್ಟು ಈ ರೀತಿ ಡ್ರೆಸ್ ಹಾಕೊಂಡವಳೆ. ಈ ಥರ ಡ್ರೆಸ್ನ ಸ್ಟೈಲಿಂಗ್ ಮಾಡ್ಬೋದು ಅನ್ನೋದನ್ನು ಇವಳು ನೋಡೇ ಕಲ್ತ್ಕೊಂಡೆ ಇವತ್ತು ನಾನು. ಅದನ್ನು ವೀಡಿಯೋ ಮಾಡೋದಕ್ಕೆ ಕರೆದ್ರೆ ಇಷ್ಟೆಲ್ಲ ರಂಪ ಮಾಡ್ತಾವಳೆ. ಇದಾದಮೇಲೆ ನಮ್ಮಮ್ಮ ಮಂಡ್ಯಕ್ಕೆ ಸ್ವಲ್ಪ ಶಾಪಿಂಗ್ ಹೋಗಿದ್ರು. ಹೋದವರೇ ಸಿಕ್ಕಾಪಟ್ಟೆ ಸೀರೆ ತಗೊಬಂದ್ಬಿಟ್ಟಿದ್ರು. ಈ ಸೀರೆ ನೋಡಿ ತುಂಬ ಚೆನ್ನಾಗಿತ್ತು. ಇದ್ರ ಪ್ರೈಸ್ ಬಂದು ಓನ್ಲಿ ಟೂ ಫಿಫ್ಟಿ, ಬಟ್ ಸ್ವಲ್ಪ ಡ್ಯಾಮೇಜ್ ಇದೆ, ಅದಕ್ಕೆ ಅಷ್ಟು ಕಮ್ಮಿಗೆ ಹಾಕ್ಕೊಟ್ಟಿದ್ರು. ಆಮೇಲೆ ಈ ಬ್ಲ್ಯಾಕ್ ಸೀರೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತಪ್ಪ. ಒಂದಕ್ಕಿಂತ ಒಂದು ಚೆನ್ನಾಗೈತೆ. ಸೀರೆ ನೋಡ್ತಿದ್ರೆ ಇನ್ನೂ ಬೇಕು ಬೇಕು ಅನ್ನೋಷ್ಟು ಆಸೆ ಅಂತೂ ನಮ್ಮ ಹೆಣ್ಮಕ್ಳಿಗೆ ತಪ್ಪಿದ್ದಲ್ಲ. ಹೊಸ ಸೀರೆಗಳು ಹಬ್ಬಕ್ಕೆ ತೊಗೊಬನ್ನಿ ಅಂತ ಹೇಳಿದೆ. ಗೌರಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಬರುತ್ತಲ್ವ, ನನಗಂತೂ ಈ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತಪ್ಪ ಈ ಪಿಂಕ್ದು. ಹೊಸ ಪ್ಯಾಟ್ರನ್ ಅಂತೆ, ಜಸ್ಟ್ ಇವಾಗಷ್ಟೇ ಓಪನ್ ಆಗಿತ್ತಂತ ನಮ್ಮಮ್ಮ ಹೇಳಿದ್ರು.
ಇದನ್ನು ಕಲರ್ ಕಾಂಬಿನೇಷನ್ ಚುಮ್ ತುಂಬ ಚೆನ್ನಾಗಿತ್ತು. ಇದು ನಮ್ಮಮ್ಮ ಇಷ್ಟಪಟ್ಟು ತೊಗೊಂಡು ಬಂದಿದ್ರು. ಎಲ್ಲ ನಮ್ಮ ಅಮ್ಮನಿಗೆ ಅಂತ ತಗೊಬಂದಿದ್ರು. ನಾನು ನಾನು ಅಮೌಂಟ್ ಕೊಡ್ತೀನಿ ಕೊಡಿ ಅಂತ ಹೇಳಿ ನಾನೊಂದು ಮೂರು ಇಟ್ಕೊಂಡೆ, ಅಮ್ಮ ಮೂರು ಇಟ್ಕೊಂಡ್ರು. ಈಗ ಸಾಲು ಸಾಲಾಗಿ ಹಬ್ಬ ಬರ್ತವೆ, ಅವಾಗ ಹೋಗಿ ತರೋದಕ್ಕಿಂತ ಇವಾಗ purchase ಮಾಡಿ ಇಟ್ಕೊಂಡು ಬ್ಲೌಸ್ ಹೊಲ್ಸ್ಕೊಂಡೆ ಸಡನ್ನಾಗಿ ಇದು ಮಾಡ್ಬೋದು. ಈ ಬ್ಲ್ಯಾಕ್ದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದಕ್ಕೆ ಪಿಂಕ್ ಕಲರ್ ಬ್ಲೌಸ್ ಬಂದೈತೆ. ಇದನ್ನು ಲಂಗ ದಾವಣಿ ಥರ ಹೊಲ್ಸ್ಕೊಂಡ್ರಂತೂ ಸಖತ್ತಾಗಿರುತ್ತೆ. ನಾವು ಸ್ಯಾರಿ purchase ಮಾಡೋದು ಬಂದು ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ಹೇಳಿರೋ ಥರ Raj- hans ಬಟ್ಟೆ ಅಂಗಡಿ ಅಂತ ಇಲ್ಲಿ ಹೋಲ್ಸೇಲಲ್ಲಿ ಸಿಗುತ್ತೆ. ನಾನು ತೊಗೊಂಡಿರೋ highest saree and low budget saree ಎಲ್ಲ ಇದೊಂದೇ ಅಂಗಡೀಲಿ ತೊಗೊಂಡಿರೋದು. ನನಗೆ ಈ ಅಂಗಡೀಲಿ ಸಿಗುವಷ್ಟು ಸ್ಯಾರಿ, ಇಲ್ಲಿ ತೊಗೊಂಡಿರೋ ಸ್ಯಾರಿಲಿ ಸಿಗುವಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಬೇರೆ ಯಾವ ಶಾಪಲ್ಲೂ ನನಗೆ ಸಿಕ್ಕಿಲ್ಲ. ಸೊ ಅದರಿಂದ ನನ್ನ ಡ್ರೆಸ್ಸಸ್ಸೇ ಆಗಲಿ, ಟ್ರೆಡಿಷ್ನಲ್ ಡ್ರೆಸ್ಸಸ್ಸೇ ಆಗಲಿ, ಸ್ಯಾರಿನೇ ಆಗಲಿ ನಾನು ಬೈ ಮಾಡೋದು ರಾಜಾನ್ಸಲ್ಲಿ. ನಾನು ಇದೊಂದನ್ನು ಇಟ್ಕೊಂಡೆ. ಸಿಕ್ಕಾಪಟ್ಟೆ ಸ್ಯಾರಿಗಳು ಇಷ್ಟ ಆದವು. ಆಲ್ರೆಡಿ ಸಿಕ್ಕಾಪಟ್ಟೆ ತೆಗೆದು ಹೊಲ್ಸ್ಕೊಂಡಿದ್ದೀನಿ. ಆದರೂ ನೋಡಿದ್ಮೇಲೆ ಆಸೆ ತಪ್ಪಿದ್ದಲ್ಲ, ಎಲ್ಲನೂ ಎತ್ಕೊಂಡೋಗಿ ಬೀರಿಗೆ ಜೋಡಿಸ್ಕೊಂಡೆ. ಆ್ಯಂಡ್ ತುಂಬ ಕಾಸ್ಟ್ಲಿ ಏನಿಲ್ಲ, ಇಲ್ಲಿ ಪ್ರೈಸ್ನ ನಾನು ಮೆನ್ಷನ್ ಮಾಡಿಲ್ಲ ಅಷ್ಟೇ. ಹಾಂ, ಎಲ್ಲ ತುಂಬ ಬಜೆಟ್ ಫ್ರೆಂಡ್ಲಿ ಆಗಿವೆ ಸ್ಯಾರಿಗಳು. ಎಲ್ಲ ತೌಸಂಡ್ ತೌಸಂಡ್ ಒಳಗೇನೆ ಇರೋದು, ತೌಸಂಡ್ ತೌಸಂಡ್ ರೇಂಜಲ್ಲಿ ಅದಕ್ಕೆ ಒಳಗೇನೆ. ಇದು ನಮ್ಮ ಅಮ್ಮಂಗೆ ಇದನ್ನು ನಾನೇ ಇಟ್ಕೋತೀನಿ ಅಂತ ಹೇಳಿ ಎತ್ಕೊಂಡೋಗಿ ಸೈಲೆಂಟಾಗಿ ಇಟ್ಕೊಂಡ್ಬಿಟ್ಟೆ. ಇದಿಷ್ಟು ಸ್ಯಾರಿ purchase ಮಾಡಿದರು. ಬಟ್ ನಾನು ಈ ನೀವು ಒಂದ್ಸಲಿ ಫ್ರೀ ಇದ್ದಾಗ ಮಂಡ್ಯದಲ್ಲಿರೋ Raj- hans ಬಟ್ಟೆ ಅಂಗಡಿಗೆ ವಿಸಿಟ್ ಮಾಡಿ. ಸೀರಿಯಸ್ಲಿ ನಿಮಗೆ ಯಾವತ್ತೂ ಹೋಪ್ಸ್ ಅಂದರೆ ಫ್ರೀ ಇದ್ದಾಗ ಹೋದರೆ ಚೆನ್ನಾಗಿ ತೋರಿಸ್ತಾರೆ. ತುಂಬ ರಶ್ ಇದ್ದಾಗ ಅಫ್ಕೋರ್ಸ್ ನಾ ಅವರಿಗೆ ಸರಿಯಾಗಿ ತೋರ್ಸೋದಕ್ಕಾಗಲ್ಲ. ನಾವು ತುಂಬ ಖಾಲಿ ಇದ್ದಾಗ ಹೋಗಿ ಇಷ್ಟೆಲ್ಲ ತೊಗೊಂಡು ಬರ್ತೀವಿ. ಅದು ಹೋಲ್ಸೇಲ್ ಅಂಗಡಿ ಆಗಿರೋದ್ರಿಂದ ಕೆಲವು ಟೈಮ್ ತುಂಬ ರಶ್ ಇರ್ತಾರೆ. ಕೆಲವರು ಹೋಗಿ ನಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೇಳಿರೋದು ಉಂಟು. ರಶ್ ಇದ್ದಾಗ ಅವ್ರು ತಾನೇ ಏನು ಮಾಡ್ತಾರೆ? ಸೊ ಫ್ರೀ ಇದ್ದಾಗ ಹೋಗಿ. ಇವಾಗ ನೋಡ್ತಿರೋದು ಬಂದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ನನ್ನ ದಿನ ಈ ರೀತಿ ಶುರುವಾಯಿತು. ಗುರುವಾರ ಅಷ್ಟು ಆಯಿತು. ಇವಾಗ ನೋಡ್ತಿರೋದು ಶುಕ್ರವಾರದ ವ್ಲಾಗು. ನನ್ನ ಮಗ ಎದ್ದಿದ್ದ, ಅವನು ಚಿತ್ರಾನ್ನ ತಿಂದು ಚಿತ್ರಾನ್ನ ತೊಗೊಂಡು ಹೋಗ್ತೀನಿ ಅಂತ ಹೇಳ್ದ. ನಾನು ಅವನಿಗೆ ಅನ್ನಕ್ಕಿಟ್ಟು ಆಚೆ ಬಾಗಿಲು ತೊಳೆದ್ಬಿಡೋಣ, ಇವತ್ತು ನನ್ನ ಮಗಳು ಇನ್ನೂ ಎದ್ದಿರಲಿಲ್ಲ, ಏನಕ್ಕೋ ಯಾವ ದೇವ್ರು ವರ ಕೊಟ್ಟಿತ್ತೋ ಏನೋ, ಇನ್ನೂ ಮಲಗಿದ್ಲು, ಅದಕ್ಕೆ ಅವಳು ಎದ್ದೇಳೋಕೆ ಮುಂಚೆ ಬಾಗಿಲು ತೊಳೆದ್ಬಿಡೋಣ ಅಂತ ಹೇಳಿ ಬಾಗಿಲು ಸಿಕ್ಕಾಬಟ್ಟೆ ಗಲೀಜಾಗಿತ್ತು ಮಳೆ ಬಂದು, ಆಚೆ ನೀಟಾಗಿ ತೊಳೆದು ರಂಗೋಲಿ ಬಿಟ್ಟೆ. ರಂಗೋಲಿ ಬಿಟ್ಟು ಒಳಗೆ ಬಂದು ಇವನಿಗೆ ಊಟ ತಿನ್ನಿಸ್ದೆ. ಇವತ್ತು ನಾನು ನನ್ನ ಕೈಲೇ ತಿನ್ನಿಸ್ಕೊಂಡ ಕಳ್ಳ, ಅವ್ನು ತಿನ್ನಲಿಲ್ಲ. ಅವನಿಗೆ ಊಟ ಎಲ್ಲ ತಿನ್ನಿಸ್ದೆ. ಅಷ್ಟೊತ್ತಿಗೆ ಪಾಪು ಎದ್ದಳ್ತಾ ಇದ್ಲು, ಅವಳನ್ನ ಎತ್ಕೊಂಡು ಬಂದೆ.
ಚುಬಿ ನಗು <laughs> ಅನ್ಬಿಡು ಚುಬಿ.
ನಮ್ಮಮ್ಮನಿಗೆ ಆಗಲಿ ನಮ್ಮ ಅಪ್ಪನಿಗೆ ಆಗಲಿ ಎದ್ದ ತಕ್ಷಣ ಅಥವಾ ಇವ್ರನ್ನ ನೋಡಿದ ತಕ್ಷಣ ಮುದ್ದಾಡೋ ಅಭ್ಯಾಸ. ಇಬ್ಬರು ಮುದ್ದಾಡೋದೇ ಇವ್ರ ಕೆಲಸ. ಇವಳು ನೋಡಿ ರೆಡಿಯಾದ, ಅವ್ನು ರೆಡಿ ಆದ ತಕ್ಷಣ ಇವಳು ಸ್ಲಿಪ್ಪರ್ಸ್ ಹಾಕೊಳ್ಳೇಬೇಕು. ಸ್ಲಿಪ್ಪರ್ ಇಲ್ಸ್ದೆ ಮೆ ಸ್ಲಿಪ್ಪರ್ ಇಲ್ಲದೆ ಮೇಡಮ್ ಆಚೆ ಕಾಲಿಡಲ್ಲ. ಇವತ್ತಿನ ರಂಗೋಲಿ ಡಿಸೈನ್ ಇದಾಗಿತ್ತು.
ರಂಗೋಲಿ ಬಿಟ್ಟಾಗಿತ್ತು. ನನ್ನ ಮಗಳು ತುಳಿಯೋಕ್ಕೆ ಮುಂಚೆ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಆವಾಗ ವೀಡಿಯೋ ಮಾಡಿರಲಿಲ್ಲ, ಆಮೇಲೆ ವೀಡಿಯೋ ಮಾಡಿಕೊಂಡೆ ಆಚೆ ಬಂದು. ಇವಳು ಅವಳು ಬ್ಯಾಗ್ ಇಲ್ಲಿಟ್ಟ, ಅವಳು ರಂಗೋಲಿ ತುಳಿತಾಳೆ ಅಂತ ಮುಂಜಾಗ್ರತೆಯಾಗಿ ಅವಳು ಕೈನೇ ಬಿಡ್ತಿಲ್ಲ. ಬಟ್ ಅವಳು ಲಂಚ್ ಬ್ಯಾಗ್ ಎತ್ಕೊಳ್ಳೋಕೆ ಟ್ರೈ ಮಾಡ್ತಾಯಿದ್ಲು. ಇವರಿಬ್ಬರು ಕಿತ್ತಾಟ ನನ್ನ ಕೈಲಿ ನಿಜವಾಗ್ಲೂ ತಡೆಯೋಕ್ಕಾಗ್ತಿಲ್ಲ. ಈಗಲೇ ಹಿಂಗೆ, ಇನ್ನು ಅವಳಿಗೆ ಬುದ್ಧಿ ಬಂದಮೇಲೆ ಇನ್ನೆಷ್ಟೆಷ್ಟು ಫೈಟ್ಗಳಾಯ್ತವೋ, ಅದನ್ನು ತಡೆಯೋಕ್ಕೆ ಏನೇನು ಯಾರ್ಯಾರ ಪರ ವಹಿಸ್ಕೊಂಡು ಮಾತಾಡೋದು ಒಂದು ಗೊತ್ತಾಗ್ತಿಲ್ಲ. ಒಟ್ಟು ಬಜಾರಿ ನನ್ನ ಮಗಳು. ಈ ಕಡೆ ವ್ಯಾನ್ ಬತ್ತು, ಇವನ್ನ ವ್ಯಾನ್ ಹತ್ಸಿ ನಾನು ಒಳಗೆ ಬಂದೆ. ಅವಳಿಗೆ ಊಟ ತಿನ್ನಿಸಿ ಆಮೇಲೆ ಇವತ್ತು ಬೇಗ ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಮೂರನೇ ಆಷಾಢ ಶುಕ್ರವಾರ, ಎರಡು ವಾರ ಮಿಸ್ ಇಲ್ಲದೆ ಹೋಗಿದ್ದೆ. ಈ ವಾರನೂ ಹೋಗೋಣ ಅಂತ ಹೇಳಿ ಸ್ನಾನ ಮಾಡಾದಮೇಲೆ ದೇವ್ರ ದೀಪ ಹಚ್ಚಿ ಪೂಜೆ ಮಾಡಿದೆ. ಪೂಜೆ ಮುಗಿಸಾದ್ಮೇಲೆ ಧೂಪ ಎಲ್ಲ ಹಚ್ಚಿ, ಶುಕ್ರವಾರ ಅಲ್ವಾ, ನಮ್ಮಪ್ಪನ ಮನೆ ದೇವರು ಚಿತ್ತನಳ್ಳಿಯಮ್ಮ ಪಟ್ಲದಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ರೆಡಿಯಾದೆ. ನಾನು ಮನೇಲಿದ್ದರೆ ಇಷ್ಟೇ ಸಿಂಪಲಾಗಿರ್ತೀನಿ. ಎಸ್ಪೆಷಲಿ ಫೋಟೋ ಗೀಟೋ ತಗೋತೀನಿ ಅಂದರೆ ಚೆನ್ನಾಗಿ ರೆಡಿ ಆಯ್ತೀನಿ, ಇಲ್ದಿದ್ರೆ ನಮ್ಮ ನಾರ್ಮಲ್ ಲುಕ್ ಹಿಂಗೆ. ಇದಾದಮೇಲೆ ನನ್ನ ಚೋಟ ಸುಮ್ಮನಿರ್ತಾಳೆ, ಅಮ್ಮ ನಾನು ಬರ್ತೀನಿ ದೇವಸ್ಥಾನಕ್ಕೆ, ನಾನು ಗಾಡೀಲಿ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ತುಂಬ ದಿನ ಆದಮೇಲೆ ಅಮ್ಮನ ಗಾಡಿ ಮೇಲೆ ಟೆಂಪಲಿಗೆ ಕರ್ಕೊಂಡು ಹೋದೆ. ನಾನೇ ಗಾಡಿ ಓಡಿಸ್ಕೊಂಡು, ನೀ ಏನೇ ಹೇಳಿ ಅಮ್ಮನ ಇಷ್ಟಪಟ್ಟಿದ್ದನ್ನು, ಅಮ್ಮ ಇಷ್ಟಪಟ್ಟಿದ್ದನ್ನು ಮಾಡೋದ್ರಲ್ಲಿ ಸಿಗೋ ಖುಷಿನೇ ಬೇರೆ. ದೇವಸ್ಥಾನಕ್ಕೆ ಬಂದೆ. ಚಿಕ್ಕ ವಯಸ್ಸಲ್ಲೆಲ್ಲ ದೇವಸ್ಥಾನ ಅಂದರೆ ಅಯ್ಯೋ ಅಂತ ಇದು ಮಾಡ್ತಿದ್ದೆ. ಬಟ್ ನಿಜವಾಗ್ಲೂ ದೇವಸ್ಥಾನದಲ್ಲಿ ಸಿಗೋ ನೆಮ್ಮದಿ ಇನ್ನೆಲ್ಲೂ ಸಿಗೋದಿಲ್ಲ. ದೇವಸ್ಥಾನದೊಳಗೆ ಎಂಟ್ರಿ ಆದೆ. ಈ ದೇವಸ್ಥಾನ ನಿಮಗಂತೂ ಚಿರಪರಿಚಿತ ಆಗೇ ಆಗಿರುತ್ತೆ. ಏನಕ್ಕಂದರೆ ತುಂಬ ಸಲ ವ್ಲಾಗ್ಸಲ್ಲಿ ಇದನ್ನು ತೋರಿಸ್ಬಿಟ್ಟಿದ್ದೀನಿ ಆಲ್ರೆಡಿ. ಇದನ್ನು ಸ್ಪೆಷಲಾಗಿ ನೋಡುವಂಥದ್ದು ಏನಿಲ್ಲ. ಅಮ್ಮನೂ ಪಾಪುನೂ ಬಂದರು ಹಿಂದೆ. ದೇವಸ್ಥಾನದೊಳಗೆ ಎಂಟರ್ ಆದ್ವಿ. ಈ ಕಡೆ ದೇವರ ದೇವರಿಗೆ ಹಾರ ತಂದಿದ್ವಿ, ಹಾರ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡ್ವಿ.
ನಮಃ. ಓಂ ದಾರುಧನ್ಯೇ ನಮಃ. ಓಂ ದುರದಗ್ನೇ ನಮಃ.
ಸ್ಕೂಲು.
ಓಂ ದುರಾಡತಾಯ ನಮಃ. ಓಂ ಲಕ್ಷ್ಮ್ಯಾಯ ನಮಃ. ಆವಾಯ ಸಮರ್ತಾಣಿ ನಮಃ. ಕುಂಕುಮಾಷ್ಟೋತ್ತರದಾಂಚ ಕರಿಷ್ಯೆ.
ಪೂಜೆ ಆದಮೇಲೆ ದೇವ್ರ ಗಡ್ಡ ಬಿದ್ದು ಸ್ವಲ್ಪ ಹೊತ್ತಲ್ಲೇ ಕೂತ್ಕೊಂಡು ಮನಸ್ಸಲ್ಲಿ ಒಂದು ಸಮಾಧಾನ. ಪೂಜೆ ಆದ ತಕ್ಷಣ ನಮಗೆಲ್ಲ ಹಿಂದೂ ಸಂಪ್ರದಾಯದಲ್ಲಿ ದೇವಸ್ಥಾನದ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂರೋ ಅಭ್ಯಾಸ. ಅದಾಗಿ ಹೊರಟು ಮನೆಗೆ ಬರ್ತಿರ್ಬೇಕಾದ್ರೆ ನಮ್ಮಮ್ಮ ತಾಂಡವೇಶ್ವರನ ದೇವಸ್ಥಾನಕ್ಕೂ ಕರ್ಕೊಂಡು ನೋಡಿ ಅಂತ ಹೇಳಿದ್ರು. ಇದು ನಮ್ಮ ಅಪ್ಪ ಅಮ್ಮ ಅಮ್ಮನ ಮನೆ ದೇವರಿದು, ತಾಂಡವೇಶ್ವರ ಸ್ವಾಮಿ ಚಿತ್ತನಳ್ಳಿ ಅಮ್ಮನ ದೇವಸ್ಥಾನ. ಹೆಂಗೂ ನಾನು ಸೋಮವಾರ ಬಂದಿದ್ದೆ, ಅಮ್ಮ ಕೇಳ್ತಿದ್ರಲ್ಲ ಅಂತ ಹೇಳಿ ಇಲ್ಲಿಗೂ ಕರ್ಕೊಂಡು ಬಂದೆ. ಅಷ್ಟರಲ್ಲಿ ಇಲ್ಲಿ ಯಾವುದೋ ಪೂಜೆ ಕೂಡ ನಡೀತಾ ಇತ್ತು. ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಬಂದು ಸುತ್ತ ಇರುವಂಥ ದೇವರುಗಳಿಗೂ ನಮಸ್ಕಾರ ಹಾಕಿ ಇದನ್ನು ನಮ್ಮಮ್ಮ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಟ್ರು. ದೇವರ ಹತ್ರ ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು, ಏನೇ ಹೇಳಿ ನಮ್ಮ ಮನಸ್ಸಲ್ಲಿರೋದನ್ನೆಲ್ಲ ದೇವ್ರ ಹತ್ರ ಮಾತ್ರ ನಾವು ಮುಕ್ತವಾಗಿ ಹೇಳ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲೆಲ್ಲಾದರೂ ದರ್ಶನ ಪಡ್ಕೊಂಡು ದೇವರ ದರ್ಶನ ಪಡೆದ್ವಿ, ಖುಷಿ ಆಯಿತು.
ಅದಕ್ಕೆ ದೀಪಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಧ್ಯಾನಂ ಆವಾಹನಾದಿ.
ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು, ಜನ ಕೂಡ ಇರಲಿಲ್ಲ. ಅಲ್ಲಿಂದ ಮನೆಗೆ ಬಂದು ಮತ್ತೆ ಮಧ್ಯಾಹ್ನ ವೀಡಿಯೋ ಮಾಡಿಕೊಂಡೆ. ಇದು ಎಲ್ಲರೂ ಕುತ್ಕೊಂಡು ಮೂವಿ ನೋಡ್ತಾಯಿದ್ರು. ಯಾವುದೋ ನನ್ನ ತಮ್ಮ ಮೂವಿ ಹಾಕಿದ್ದ, ವೆಂಕಟೇಶ್ದು ಸೈಂಧವ್ ಅಂತನೋ ಏನೋ ಮೂವಿ ಹಾಕಿದ್ದ. ಇವಳು ನೋಡಿ ಚೇರ್ ಎತ್ಕೊಬಂದು ಅವಳಾಗಿದ್ದು ಅವಳೇ ಕೂತ್ಕೊಳ್ಳೋಕೆ ಟ್ರೈ ಮಾಡ್ತಾವಳೆ, ಬಟ್ ಕೂತ್ಕೊಳ್ಳೋಕೆ ಆಯ್ತಿಲ್ಲ. ಈ ಕಡೆ ಯಾರನ್ನೂ ಕೇಳೋಕೆ ಆಯ್ತಾನೂ ಇಲ್ಲ. ಕೊನೆಗೆ ಅವಳು ತೊಳಲಾಟ ನೋಡದೆ ನಮ್ಮಪ್ಪನೇ ಕೂರಿಸ್ತಾರೆ. ಎಷ್ಟು ಕ್ಯೂಟ್ ಅನ್ಸುತ್ತಪ್ಪ ಇದನ್ನೆಲ್ಲ ನೋಡಿದ್ರೆ. ನಮ್ಮಪ್ಪ ಅಂತೂ ಸಿಕ್ಕಾಪಟ್ಟೆ ಹಚ್ಕೊಂಡ್ಬಿಟ್ಟಿದ್ದಾರೆ ಇವಳನ್ನ. ಇದಾದಮೇಲೆ ನನ್ನ ಮಗ ಸ್ಕೂಲಿಂದ ಬಂದ. ಇವಳು ಇವತ್ತು ಆಚೆಗೆ ಬಂದಿರಲಿಲ್ಲ. ಅವನು ಆಟಾಡೋ ಖುಷಿಲಿ ನೋಡಿ.
ನಡ್ಕೊಂಡು ನಡ್ಕ ಕರ್ಕೊಯ್ತಾನೆ ಅಕ್ಕನ ನೋಡಿ ಫ್ರೆಂಡ್ಸ್, ಎತ್ಕೊ ಹೋಗ್ತೇನೆ, ಎತ್ಕಿಚ್ಬಿಟ್ಟಿ ಆಮೇಲೆ.
ಸಂಜೆ ಮತ್ತೆ ಹಾಸ್ಪಿಟಲ್ಗೆ ಹೋಗಿದ್ದು ಬಂದೆ. ಹೋಗಿ ಬಂದಮೇಲೆ ಇವಾಗ ಆರಾಮಾಗಿದ್ದೀನಿ. ಇಂಜೆಕ್ಷನ್ ಹಾಕಿಸ್ಕೊಂಡೆ ನರಕ್ಕೆ, ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿಬಿಟ್ಟಿತ್ತು. ಈ ಕಡೆ ಮನೆಗೆ ಬಂದಮೇಲೆ ಇವಳು ಆಟ ಆಡ್ತಾಯಿದ್ದಾಳೆ. ಒಂದು ತಟ್ಟೆಗೆ ಅನ್ನ ಹಾಕಿದರೆ ಅನ್ನ ಹಂಗೇ ಐತೆ. ಇವಳು ಏನೋ ಅಪರೂಪಕ್ಕೆ ಫಸ್ಟ್ ಟೈಮ್ ಆಟ ಸಾಮಾನು ಇಸ್ಕೊಂಡು ಆಟ ಆಡ್ತಾಳಪ್ಪೋ, ಯಾವ ದೇವರು ಒಳ್ಳೆ ಬುದ್ಧಿ ಕೊಟ್ಟಾಯಿತು ಅಂದ್ಕೊಂಡೆ. ಆಮೇಲೆ ಅದಕ್ಕೆ ಡಬಲ್ ಕ್ವಾಟ್ಲೆ ಕೊಟ್ಲು. ಎಲ್ಲನೂ ಹನ್ ಹರಿದು ಹಂಚಿ ಮೂರು ಪಾಲು ಮಾಡಿಟ್ಟಿದ್ಲು. ಅದನ್ನು ತುಂಬಷ್ಟೊಳಗಂತೂ ಸಾಕು ಸಾಕಾಯಿತು. ಮತ್ತು ಟೆಸ್ಟ್ ಮ್ಯಾಚ್ ನಡೀತಾ ಇತ್ತಲ್ಲ, ಎಲ್ಲ ಕುತ್ಕೊಂಡು ನೋಡ್ತಾಯಿದ್ರು. ಹುಡುಗರು ಬಂದಿದ್ರು, ಅವ್ರ ಜೊತೆಗೆ ನೋಡಿ ಕೊನೆಗೂ ಈ ಹುಡ್ಗನ ಕೈಲಿ ತುಂಬಿಸೋ ಸಾಹಸಕ್ಕೆ ಕೈ ಹಾಕ್ಸಿದ್ಲು. ಅದನ್ನೆಲ್ಲ ತುಂಬಕ್ಕೆ ಪಾಪ ಹುಡ್ಗನ್ಗೆ ಹೇಳಿದ್ರು. ನಾನು ಆಮೇಲೆ ಮಲ್ಕೊಳ್ಳೋಕೆ ಇವಳು ರೆಡಿ ಇರಲಿಲ್ಲ, ಆದರೂ ತೂಗಿ ಹಾಡು ಹೇಳಿ ಮಲಗಿಸ್ದೆ. ಇದಾಗಿತ್ತು ನನ್ನ ಗುರುವಾರ ಹಾಗೂ ಶುಕ್ರವಾರದ ವ್ಲಾಗ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವ್ಲಾಗೊಂದಿಗೆ ಅಂತ ಹೇಳ್ತಾ ಬಾಯ್ ಬಾಯ್.